ಓಂ ಶಾಂತಿ. ಮುರಳಿಯ ದಿನಾಂಕ 9/8/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಬ್ರಹ್ಮ ತಂದೆ ಸದ್ಗುರುವಿನ ದರ್ಬಾರ್ ಆಗಿದ್ದಾರೆ. ಇವರ ಭ್ರುಕುಟಿಯಲ್ಲಿ ಸದ್ಗುರು ಶಿವ ತಂದೆ ವಿರಾಜಮಾನರಾಗಿದ್ದಾರೆ. ಅವರೇ ತಾವು ಮಕ್ಕಳ ಸದ್ಗತಿ ಮಾಡುತ್ತಾರೆ. ಪ್ರಶ್ನೆ: ತಂದೆ ತನ್ನ ಮಕ್ಕಳನ್ನು ಯಾವ ಅಧೀನತೆಯಿಂದ ಅಂದರೆ ಗುಲಾಮಿತನದಿಂದ ಬಿಡಿಸಲು ಬಂದಿದ್ದಾರೆ? ಉತ್ತರ: ಈ ಸಮಯದಲ್ಲಿ ಎಲ್ಲ ಮಕ್ಕಳು ಪ್ರಕೃತಿ ಮತ್ತು ಮಾಯೆಗೆ ಗುಲಾಮರಾಗಿದ್ದೀರಾ. ತಂದೆ ಈಗ ಈ ಗುಲಾಮಿತನದಿಂದ ಅಥವಾ ಅಧೀನತೆಯಿಂದ ಬಿಡಿಸುತ್ತಾರೆ. ಈಗ ಮಾಯೆ ಮತ್ತು ಪ್ರಕೃತಿ ಎರಡೂ ತೊಂದರೆ ಕೊಡುತ್ತಿದೆ. ಕೆಲವೊಮ್ಮೆ ಬಿರುಗಾಳಿ, ಕೆಲವೊಮ್ಮೆ ಬರಗಾಲ ಇದೆ. ಇದರ ನಂತರ ತಾವು ಮಾಲೀಕರಾಗುತ್ತೀರ, ಅಂದರೆ ಪೂರ್ತಿ ಪ್ರಕೃತಿಗೆ ಮಾಲೀಕರಾಗುತ್ತೀರಾ. ಇಡೀ ಪ್ರಕೃತಿ ನಿಮ್ಮ ಗುಲಾಮ ಆಗುವುದು, ಮಾಯೆಯ ಯುದ್ಧ ಆಗುವುದಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರ, ಪಾರಲೌಕಿಕ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಅವರು ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ಸದ್ಗುರುವಾಗಿದ್ದಾರೆ ಅಂದಾಗ ಇದು ಸದ್ಗುರುವಿನ ದರ್ಬಾರ್ ಆಗಿದೆ ಅಲ್ವಾ? ಈ ಪ್ರಪಂಚದಲ್ಲಿ ಗುರುಗಳ ಸಭೆ ಸೇರತ್ತೆ, ಆದರೆ ಅದು ಕೇವಲ ಗುರುಗಳ ಸಭೆ, ಸದ್ಗುರುಗಳ ಸಭೆ ಅಲ್ಲ. ಶ್ರೀ ಶ್ರೀ 108 ಎಂದು ಕರೆಸಿಕೊಳ್ಳುತ್ತಾರೆ, ಸದ್ಗುರು ಎಂದು ಬರೆಯುವುದಿಲ್ಲ. ಅವರು ಕೇವಲ ಗುರುಗಳು ಅಷ್ಟೇ, ಗುರುಗಳೆಂದು ಹೇಳುತ್ತಾರೆ. ಆದರೆ ಈ ಶಿವ ತಂದೆ ಸದ್ಗುರು ಆಗಿದ್ದಾರೆ. ಮೊದಲು ತಂದೆ, ನಂತರ ಶಿಕ್ಷಕ, ಅನಂತರ ಸದ್ಗುರು. ಸದ್ಗುರುವೇ ಸದ್ಗತಿ ಕೊಡುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಗುರುಗಳೇ ಇರುವುದಿಲ್ಲ, ಏಕೆಂದರೆ ಎಲ್ಲರೂ ಸದ್ಗತಿಯಲ್ಲಿ ಇರುತ್ತಾರೆ. ಒಬ್ಬ ಸದ್ಗುರು ಶಿವತಂದೆ ಸಿಕ್ಕಿದ ನಂತರ ಬಾಕಿ ಎಲ್ಲ ಗುರುಗಳ ಹೆಸರು ಸಮಾಪ್ತಿಯಾಗುವುದು. ಎಲ್ಲ ಗುರುಗಳಿಗೂ ಗುರು ಸದ್ಗುರುವಾಗಿದ್ದಾರೆ ಶಿವತಂದೆ. ಹಾಗೆಯೇ ಪತಿಯರಿಗೂ ಪತಿ ಎಂದು ಹೇಳಲಾಗುವುದು. ಎಲ್ಲರಿಗಿಂತ ಶ್ರೇಷ್ಠರಾಗಿರುವ ಕಾರಣದಿಂದಾಗಿ ತಂದೆಗೆ ಆ ರೀತಿ ಹೇಳಲಾಗುವುದು. ತಾವು ಪಾರಲೌಕಿಕ ತಂದೆಯ ಬಳಿ ಕುಳಿತಿದ್ದೀರಾ, ಏತಕ್ಕಾಗಿ? ಬೇಹದ್ದಿನ ಆಸ್ತಿಯನ್ನು ಪಡೆಯಲು. ಇದು ಬೇಹದ್ದಿನ ಆಸ್ತಿಯಾಗಿದೆ. ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಈ ಆಸ್ತಿ ಅಂದರೆ ಹೊಸ ಪ್ರಪಂಚ, ಅಮರಲೋಕದ ಆಸ್ತಿ, ನಿರ್ವಿಕಾರಿ ಪ್ರಪಂಚದ ಆಸ್ತಿಯಾಗಿದೆ. ಹೊಸ ಪ್ರಪಂಚಕ್ಕೆ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುವುದು.
ಶಿವಾಲಯ ಎಂದು ಸಹ ಸತ್ಯಯುಗಕ್ಕೆ ಹೇಳಲಾಗುವುದು, ಏಕೆಂದರೆ ಶಿವ ತಂದೆಯಿಂದ ಸ್ಥಾಪಿಸಲ್ಪಡುವುದು. ನಿರಾಕಾರಿ ಪ್ರಪಂಚಕ್ಕೂ ಸಹ ಶಿವಾಲಯವೆಂದು ಹೇಳಲಾಗುವುದು. ವಿಕಾರಿ ಪ್ರಪಂಚ ರಾವಣನ ಸ್ಥಾಪನೆಯಾಗಿದೆ. ಈಗ ತಾವು ಸದ್ಗುರುವಿನ ದರ್ಬಾರ್ನಲ್ಲಿ ಕುಳಿತಿದ್ದೀರಾ. ಇದು ಕೇವಲ ತಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಈ ತಂದೆ ಯಾವಾಗ ಬರುತ್ತಾರೆ ಆಗ ಶಾಂತಿಯನ್ನು ಕೊಟ್ಟು ಮಾರ್ಗವನ್ನು ತೋರಿಸುತ್ತಾರೆ. ಬಾಕಿ ಕಾಡಿನಲ್ಲಿ ಶಾಂತಿ ಎಲ್ಲಿಂದ ಸಿಗುವುದು? ಆದ್ದರಿಂದಲೇ ಕೊರಳಿನ ಹಾರದ ಉದಾಹರಣೆ ಕೊಡಲಾಗುವುದು. ಶಾಂತಿಯಂತೂ ಆತ್ಮನ ಕೊರಳಿನ ಹಾರವಾಗಿದೆ. ನಂತರ ಯಾವಾಗ ರಾವಣ ರಾಜ್ಯ ಆಗುವುದು ಆಗ ಅಶಾಂತವಾಗುವುದು. ಸತ್ಯಯುಗಕ್ಕಂತೂ ಸುಖಧಾಮ, ಶಾಂತಿಧಾಮವೆಂದು ಹೇಳಲಾಗುವುದು. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಮಹಿಮೆಯನ್ನು ಸಹ ಸದಾ ಸದ್ಗುರುವಿಗೆ ಮಾಡುತ್ತಾರೆ. ಗುರುವಿನ ಮಹಿಮೆ ಎಂದಿಗೂ ಕೇಳಿರುವುದಿಲ್ಲ. ಜ್ಞಾನಸಾಗರ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಈ ತಂದೆಯಂತೆ ಗುರುಗಳ ಮಹಿಮೆ ಎಂದಾದರೂ ಕೇಳಿದ್ದೀರಾ? ಇಲ್ಲ. ಆ ಗುರುಗಳು ಜಗತ್ತಿನ ಪತಿತ ಪಾವನರಾಗಲು ಸಾಧ್ಯವಿಲ್ಲ. ಯಾರೆಲ್ಲ ದೇಹಧಾರಿ ಗುರುಗಳಿದ್ದಾರೆ. ಒಬ್ಬ ನಿರಾಕಾರ ಬೇಹದ್ದಿನ ಅತಿ ದೊಡ್ಡ ತಂದೆ ಪತಿತ ಪಾವನ ಆಗಿದ್ದಾರೆ. ಈಗ ತಾವು ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಒಂದು ಕಡೆ ಪತಿತ ಪ್ರಪಂಚವಿದೆ, ಮತ್ತೊಂದು ಕಡೆ ಪಾವನ ಪ್ರಪಂಚವಿದೆ. ಪತಿತ ಪ್ರಪಂಚದಲ್ಲಿ ಗುರುಗಳಂತೂ ಅನೇಕರಿದ್ದಾರೆ. ಮೊದಲು ನಿಮಗೆ ಈ ಸಂಗಮ ಯುಗದ ಬಗ್ಗೆ ತಿಳಿದಿರಲಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದರ ಸ್ಥಾಪನೆ ಶಿವ ತಂದೆಯೇ ಮಾಡುತ್ತಾರೆ. ನಂತರ ಸತ್ಯಯುಗ ಬರಲಿದೆ. ಚಕ್ರ ಸುತ್ತುತ್ತಲೇ ಇರುವುದು. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ ಅಂದಾಗ ಬೇಹದ್ದಿನ ತಂದೆಯ ಆಸ್ತಿ ಅವಶ್ಯವಾಗಿ ಸಿಗುವುದು. ಇದು ಯಾರಿಗೂ ತಿಳಿದಿಲ್ಲ. ಎಷ್ಟು ದೊಡ್ಡ ದೊಡ್ಡ ಸ್ಥಾನಮಾನವಿರುವ ಮನುಷ್ಯರಿದ್ದಾರೆ, ಆದರೆ ಏನನ್ನು ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ನಾನಂತೂ ನಿಮ್ಮೆಲ್ಲರ ಸದ್ಗತಿ ಮಾಡುತ್ತೇನೆ. ಈಗ ನೀವು ಬುದ್ಧಿವಂತರಾಗಿದ್ದೀರಾ. ತಾವೆಲ್ಲರೂ ಭಕ್ತಿ ಮಾರ್ಗದಲ್ಲಿ ದೇವತೆಗಳ ಮುಂದೆ ಹೋಗಿ ಹೇಳುತ್ತಿದ್ದೀರಿ, ನಾವು ಬುದ್ಧಿಹೀನರು, ನಮ್ಮಲ್ಲಿ ಯಾವ ಗುಣಗಳು ಇಲ್ಲ, ದಯೆ ತೋರಿಸಿ ಎಂದು. ದೇವತೆಗಳ ಚಿತ್ರಗಳು ದಯೆ ತೋರಿಸುತ್ತವೆಯೇ? ಇದನ್ನು ತಿಳಿದುಕೊಂಡೇ ಇಲ್ಲ.
ದಯಾಸಾಗರ ಯಾರು? ಓ ಗಾಡ್ ಫಾದರ್, ದಯೆ ತೋರಿಸಿ ಎಂದು ಹೇಳುತ್ತಾರೆ. ಯಾವುದೇ ದುಃಖದ ಮಾತು ಬಂತೆಂದರೆ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಈಗ ತಾವು ಈ ರೀತಿ ಹೇಳುವುದಿಲ್ಲ. ತಂದೆಯಂತೂ ವಿಚಿತ್ರವಾಗಿದ್ದಾರೆ, ಅಂದರೆ ಅವರಿಗೆ ತನ್ನದೇ ಆದ ದೇಹ ಇಲ್ಲ, ಅವರು ಸನ್ಮುಖದಲ್ಲಿ ಕುಳಿತಿದ್ದಾರೆ, ಆದ್ದರಿಂದ ನಮಸ್ಕಾರ ಮಾಡುತ್ತಾರೆ. ನೀವೆಲ್ಲರೂ ದೇಹಧಾರಿಗಳಾಗಿದ್ದೀರಾ. ತಂದೆ ಹೇಳ್ತಾರೆ, ನಾನು ವಿಚಿತ್ರನಾಗಿದ್ದೇನೆ, ನಾನೆಂದಿಗೂ ಚಿತ್ರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ, ದೇಹ ಧಾರಣೆ ಮಾಡಿಕೊಳ್ಳುವುದಿಲ್ಲ. ನನ್ನ ಚಿತ್ರದ ಯಾವುದಾದರೂ ಹೆಸರನ್ನು ತಿಳಿಸಿರಿ, ಕೇವಲ ಶಿವತಂದೆ ಎಂದು ಹೇಳಲಾಗುವುದು. ನಾನು ಇವರ ಶರೀರವನ್ನು ಆಧಾರವಾಗಿ ಪಡೆದುಕೊಂಡಿದ್ದೇನೆ. ಅದು ಹಳೆಯದಕ್ಕಿಂತ ಹಳೆಯ ಪಾದರಕ್ಷೆಯಾಗಿದೆ. ಅದರಲ್ಲಿಯೇ ನಾನು ಬಂದು ಪ್ರವೇಶ ಮಾಡುತ್ತೇನೆ. ಈ ಶರೀರದ ಮಹಿಮೆಯನ್ನು ಎಲ್ಲಿ ಮಾಡುತ್ತಾರೆ? ಇದಂತೂ ಹಳೆಯ ಶರೀರವಾಗಿದೆ, ದತ್ತು ಮಾಡಿಕೊಳ್ಳಲಾಗಿದೆ ಅಂದಾಗ ಮಹಿಮೆ ಮಾಡುತ್ತಾರೆಯೇ? ಇಲ್ಲ. ತಂದೆ ತಿಳಿಸುತ್ತಾರೆ, ಇವರು ಈ ರೀತಿ ಇದ್ದರು, ಈಗ ಮತ್ತೆ ನನ್ನ ಮೂಲಕ ಸುಂದರವಾಗುತ್ತಾರೆ. ನಾನು ಏನನ್ನು ತಿಳಿಸುತ್ತೇನೆಯೋ ಅದರ ವಿಚಾರ ಮಾಡಿರಿ. ಒಂದು ವೇಳೆ ನಾನು ಸತ್ಯವಾಗಿದ್ದರೆ ಸತ್ಯವನ್ನು ನೆನಪು ಮಾಡಿರಿ, ನನ್ನಿಂದಲೇ ಕೇಳಿರಿ, ಅಸತ್ಯವನ್ನು ಕೇಳಬೇಡಿ. ಅಸತ್ಯಕ್ಕೆ ಭೂತ ಎಂದು ಹೇಳಲಾಗುವುದು. ಕೆಟ್ಟದ್ದನ್ನು ಯೋಚಿಸಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ, ನೋಡಬೇಡಿ. ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತಿದ್ದೀರಾ ಅದೆಲ್ಲವನ್ನ ಮರೆಯಿರಿ. ಈಗಂತೂ ತಾವು ತಮ್ಮ ಮನೆಗೆ ಹೋಗಬೇಕಾಗಿದೆ, ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಬಾಕಿ ಎಲ್ಲರೂ ಶರೀರ ಬಿಟ್ಟ ಹಾಗೆ ತಾತ್ಕಾಲಿಕವಾಗಿದ್ದಾರೆ, ಸತ್ತ ಹಾಗೆ ಇದ್ದಾರೆ ಅಂತಾರೆ ಬಾಬಾ. ಈ ಹಳೆಯ ಶರೀರಗಳು ಇರುವುದಿಲ್ಲ, ಈ ಪ್ರಪಂಚವೇ ಇರುವುದಿಲ್ಲ. ನಾವು ಹೊಸ ಪ್ರಪಂಚಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಮತ್ತೆ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುವುದು. ತಾವು ತಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ತಮಗೆ ಗೊತ್ತಿದೆ, ತಂದೆ ರಾಜ್ಯ ಭಾಗ್ಯವನ್ನು ಕೊಡಲು ಕಲ್ಪ ಕಲ್ಪವೂ ಬರುತ್ತಾರೆ. ತಾವು ಸಹ ಹೇಳುತ್ತೀರಾ, ಬಾಬಾ ಕಲ್ಪದ ಹಿಂದೆಯೂ ಸಹ ನಾವು ನಿಮ್ಮನ್ನು ಮಿಲನ ಮಾಡಿದ್ದೆವು, ಆಸ್ತಿಯನ್ನು ಪಡೆದಿದ್ದೆವು, ನರನಿಂದ ನಾರಾಯಣ ಆಗಿದ್ದೆವು. ಆದರೆ ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಂಬರ್ ವಾರಂತೂ ಇದ್ದೇ ಇದ್ದಾರೆ. ಇದು ಆತ್ಮಿಕ ವಿಶ್ವವಿದ್ಯಾಲಯವಾಗಿದೆ. ಆತ್ಮಿಕ ತಂದೆ ಓದಿಸುತ್ತಿದ್ದಾರೆ, ನಾವು ಮಕ್ಕಳು ಓದುತ್ತಿದ್ದೇವೆ. ಮತ್ತೆ ಮಕ್ಕಳು ಸಹ ಅನೇಕರಿಗೆ ಓದಿಸುತ್ತಾರೆ, ಬಾಬನ ಸಂದೇಶವನ್ನು ತಿಳಿಸುತ್ತಾರೆ. ಯಾರಾದರೂ ಪ್ರಾಂಶುಪಾಲರ ಮಕ್ಕಳಾಗಿದ್ದರೆ ಸರ್ವಿಸ್ನಲ್ಲಿ ತೊಡಗುತ್ತಾರೆ, ಅವರ ಸ್ತ್ರೀಯೂ ಸಹ ಮಾಡಲು ತೊಡಗುತ್ತಾರೆ. ಮಕ್ಕಳು ಸಹ ಚೆನ್ನಾಗಿ ಓದುವವರಾಗಿದ್ದರೆ ಅವರು ಓದಿಸುತ್ತಾರೆ, ಆದರೆ ಅವರು ಮತ್ತೊಂದು ಮನೆಗೆ ಹೊರಟು ಹೋಗುತ್ತಾರೆ. ಇಲ್ಲಂತೂ ಕನ್ಯೆಯರು ನೌಕರಿ ಮಾಡುವ ಅವಶ್ಯಕತೆ ಇಲ್ಲ. ಹೊಸ ಪ್ರಪಂಚದಲ್ಲಿ ಪದವಿಯನ್ನು ಪಡೆಯಬೇಕೆಂದರೆ ಎಲ್ಲವೂ ಈ ವಿದ್ಯಾಭ್ಯಾಸದ ಮೇಲೆ ಆಧಾರಿತವಾಗಿದೆ. ಈ ಮಾತುಗಳನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಬರೆಯಲ್ಪಟ್ಟಿದೆ ಭಗವಾನು ವಾಚ, ಏ ಮಕ್ಕಳೇ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಯಾವುದೇ ಮಾದರಿಯನ್ನ ಮಾಡುವುದಿಲ್ಲ. ಹೇಗೆ ದೇವಿಯರ ಚಿತ್ರಗಳನ್ನು ಮಾಡಿಸಲು ಮುಂದೆ ಅವರ ಮಾದರಿಯನ್ನ ಬರೆಯುತ್ತಾರೆ. ಆದರೆ ನೀವಂತೂ ಓದಿ ಈ ಪದವಿಯನ್ನೇ ಪಡೆದುಕೊಳ್ಳುತ್ತೀರಾ. ಮನುಷ್ಯರಂತೂ ಪೂಜೆಗಾಗಿ ಮಣ್ಣಿನ ಮೂರ್ತಿಗಳನ್ನು ತಯಾರು ಮಾಡುತ್ತಾರೆ. ಇಲ್ಲಂತೂ ಆತ್ಮ ಓದುತ್ತದೆ. ನಂತರ ನೀವು ಆ ಸಂಸ್ಕಾರವನ್ನ ತೆಗೆದುಕೊಂಡು ಹೋಗುತ್ತೀರಾ. ಹೋಗಿ ಹೊಸ ಪ್ರಪಂಚದಲ್ಲಿ ಶರೀರವನ್ನ ಪಡೆದುಕೊಳ್ಳುತ್ತೀರಾ. ಪ್ರಪಂಚ ಸಮಾಪ್ತಿ ಆಗುವುದಿಲ್ಲ, ಕೇವಲ ಸಮಯ ಬದಲಾವಣೆ ಆಗುವುದು. ಸ್ವರ್ಣಿಮ ಯುಗ, ನಂತರ ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ. 16 ಕಲೆಗಳಿಂದ 14 ಕಲೆಗಳು, ಅನಂತರ 8 ಕಲೆಗಳು, ಈ ರೀತಿ ಇಳಿಯುತ್ತಾ ಬರುತ್ತೇವೆ. ತಂದೆ ಎಷ್ಟು ಚೆನ್ನಾಗಿ ಓದಿಸುತ್ತಾರೆ. ನಂತರ ಓದಿಸುತ್ತಾ ಓದಿಸುತ್ತಾ ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೂ ಸಹ ಯಾರು ಎಷ್ಟು ವಿದ್ಯಾಭ್ಯಾಸ ಮಾಡುತ್ತಾರೆ ಅವರು ಅಷ್ಟೇ ಸ್ವರ್ಗದಲ್ಲಿ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಸಂಪಾದನೆ ಸಮಾಪ್ತಿಯಾಗುವುದಿಲ್ಲ. ಅವಿನಾಶಿ ಜ್ಞಾನ ಎಂದಿಗೂ ವಿನಾಶ ಆಗಲು ಸಾಧ್ಯವಿಲ್ಲ. ಮುಂದೆ ಹೋದಂತೆ ಎಲ್ಲರೂ ಬಂದೇ ಬರುತ್ತಾರೆ. ಮತ್ತೆಲ್ಲಿಗೆ ಹೋಗುತ್ತಾರೆ? ಇದೊಂದೇ ಅಂಗಡಿ ಇದೆ ಅಲ್ವಾ, ಬರ್ತಾ ಇರ್ತಾರೆ. ಮನುಷ್ಯರು ಸ್ಮಶಾನಕ್ಕೆ ಹೋದಾಗ ಬಹಳ ವೈರಾಗ್ಯ ಬರುತ್ತೆ. ಸಾಕಪ್ಪ, ಎಷ್ಟು ಮಾಡಿದ್ರು ಈ ಶರೀರ ಈ ರೀತಿ ಹೊರಟೋಗುತ್ತೆ, ಶರೀರವನ್ನ ಬಿಡಲೇಬೇಕು ಅಂತ ಅನ್ಕೊಳ್ತಾರೆ. ನಾವ್ ಯಾಕೆ ಪಾಪ ಮಾಡಬೇಕು ಅಂತ ಅನ್ಕೊಳ್ತಾರೆ. ಪಾಪ ಮಾಡ್ತಾ ಮಾಡ್ತಾ ನಾವ್ ಈ ರೀತಿ ಸತ್ತು ಹೋಗ್ತೀವಿ ಅಂತ ಅರ್ಥ ಆಗತ್ತೆ. ಅದಕ್ಕೆ ಸ್ಮಶಾನ ವೈರಾಗ್ಯ ಎಂದು ಹೇಳಲಾಗುವುದು. ಮತ್ತೆ ಅವ್ರು ಹೋಗಿ ಮತ್ತೊಂದು ಶರೀರ ಪಡ್ಕೊಳ್ತಾರೆ. ಯಾರ ಶರೀರ ಬಿಟ್ಟು ಹೋಗಿರ್ತಾರೆ ಅವ್ರು ಇನ್ನೊಂದು ಶರೀರ ಪಡ್ಕೊಳ್ತಾರೆ ಬಿಡಿ ಅಂತ ತಿಳ್ಕೊಳ್ತಾರೆ. ಆದ್ರೆ ಜ್ಞಾನ ಅಂತೂ ಇಲ್ವಲ್ಲ ಅವ್ರಿಗೆ. ಇಲ್ಲಂತೂ ತಾವು ಮಕ್ಕಳಿಗೆ ತಿಳಿಸ್ಲಾಗತ್ತೆ, ಈ ಸಮಯದಲ್ಲಿ ವಿಶೇಷವಾಗಿ ಸಾಯಲು ತಯಾರಿ ಮಾಡಿಕೊಳ್ಳುತ್ತೀರಾ ಅಂದ್ರೆ ದೇಹಾಭಿಮಾನದಿಂದ ಸಾಯಬೇಕು. ಇಲ್ಲಂತೂ ತಾವು ತಾತ್ಕಾಲಿಕವಾಗಿ ಇದ್ದೀರಾ ಅಂದ್ರೆ ಸ್ವಲ್ಪ ಸಮಯಕ್ಕೋಸ್ಕರ ಇದ್ದೀವಿ.
ಹಳೆಯ ಶರೀರವನ್ನ ಬಿಟ್ಟು ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗಿ ಹೊಸ ಶರೀರವನ್ನ ಪಡೆದುಕೊಳ್ಳುತ್ತೇವೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ಎಷ್ಟು ನೆನಪು ಮಾಡುತ್ತೀರಾ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ. ಇದು ಸಹಜಕ್ಕಿಂತಲೂ ಸಹಜವೂ ಆಗಿದೆ, ಕಷ್ಟ ಅಂದ್ಕೊಂಡ್ರೆ ಕಷ್ಟವೂ ಆಗಿದೆ. ಮಕ್ಕಳು ಪುರುಷಾರ್ಥ ಮಾಡಲು ತೊಡಗಿದಾಗ ಮಾಯೆ ಬಹಳ ಯುದ್ಧ ಮಾಡುತ್ತದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಸಹಜವಾಗಿದೆ, ಆದರೆ ಮಾಯೆ ದೀಪವನ್ನೇ ನಂದಿಸುತ್ತದೆ. ಒಂದು ಕತೆ ಇದೆ ಅಲ್ವಾ, ಮಾಯೆ ಬೆಕ್ಕು ದೀಪವನ್ನ ನಂದಿಸುತ್ತದೆ ಎಂದು. ಇಲ್ಲಿ ಎಲ್ಲರೂ ಮಾಯೆಗೆ ಗುಲಾಮರಾಗಿದ್ದಾರೆ, ಮತ್ತೆ ತಾವು ಮಾಯೆಯನ್ನೇ ಗುಲಾಮ ಮಾಡಿಕೊಳ್ಳುತ್ತೀರಾ. ಇಡೀ ಪ್ರಕೃತಿಯೇ ನಿಮ್ಮ ಅಧೀನದಲ್ಲಿ ಇರುವುದು. ಯಾವುದೇ ಬಿರುಗಾಳಿ ಇಲ್ಲ, ಬರಗಾಲವಿಲ್ಲ. ಪ್ರಕೃತಿಯನ್ನೇ ಗುಲಾಮ ಮಾಡಿಕೊಳ್ಳಬೇಕು. ಅಲ್ಲಿ ಎಂದಿಗೂ ಮಾಯೆಯ ಯುದ್ಧವೇ ಆಗುವುದಿಲ್ಲ. ಈಗಂತೂ ನೋಡಿ ಪ್ರಕೃತಿ ಎಷ್ಟು ತೊಂದರೆ ಕೊಡುತ್ತೆ. ಗಾಯನವೂ ಇದೆ ಅಲ್ವಾ, ನಾನು ನಿಮ್ಮ ಗುಲಾಮ ಆಗಿದ್ದೇನೆ ಎಂದು. ನಂತರ ಆ ಮನುಷ್ಯರೇ ಹೇಳುತ್ತಾರೆ, ನೀವು ನನ್ನ ಗುಲಾಮ ಎಂದು. ಅಂದ್ರೆ ಈಗ ಮನುಷ್ಯರಾಗಿದ್ದೀವಿ, ವಿಕಾರಗಳಿಗೆ ವಶ ಆಗಿದ್ದೀವಿ. ಅದಕ್ಕೋಸ್ಕರ ಪಂಚತತ್ವಗಳು ಸಹ ತನ್ನ ವಿಕರಾಳ ರೂಪವನ್ನ ತೋರಿಸ್ತಿದೆ. ಸತ್ಯಯುಗದಲ್ಲಿ ನಾವು ಆತ್ಮಗಳು ಪವಿತ್ರರಾಗಿರುವ ಕಾರಣ, ಸತೋಪ್ರಧಾನರಾಗಿರುವ ಕಾರಣ ಪ್ರಕೃತಿಯು ಸಹ ಸತೋಪ್ರಧಾನವಾಗಿರುತ್ತೆ. ಇಲ್ಲಿ ನಾವು ಮನುಷ್ಯರಾಗಿದ್ದವರು ಸತ್ಯಯುಗದಲ್ಲಿ ನಾವೇ ದೇವತೆಗಳಾಗಿದ್ದು ಹೇಳುತ್ತೀವಿ, ಪಂಚತತ್ವಗಳು ನಮ್ಮ ಅಧೀನದಲ್ಲಿ ಇದೆ ಎಂದು. ಬಾಬಾ ಹೇಳ್ತಾರೆ, ಮಕ್ಕಳೇ, ನೀವೇ ಮಾಲೀಕರಾಗಿರುತ್ತೀರಾ, ಅದು ನಿಮಗೆ ಗುಲಾಮ ಆಗುವುದು. ಸ್ವಲ್ಪವೂ ನಿಮ್ಮನ್ನು ಕೆರಳಿಸುವುದಿಲ್ಲ, ದುಃಖ ಕೊಡುವುದಿಲ್ಲ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಬಾಬಾ, ಮಾಯೆ ಬಹಳ ತೊಂದರೆ ಕೊಡುತ್ತೆ ಎಂದು ತಾವು ಹೇಳುತ್ತೀರಾ. ಬಾಬಾ ಹೇಳ್ತಾರೆ, ಮಕ್ಕಳು ಯಾಕೆ ಕೊಡೋದಿಲ್ಲ? ಇದಕ್ಕೆ ಯುದ್ಧದ ಮೈದಾನ ಎಂದು ಹೇಳಲಾಗುವುದು. ಮಾಯೆಯನ್ನ ಗುಲಾಮ ಮಾಡಿಕೊಳ್ಳಲು ನೀವು ಪ್ರಯತ್ನ ಮಾಡುತ್ತೀರಾ, ಆಗ ಮಾಯೆಯೂ ಸಹ ನಿಮ್ಮ ಹಿಂದೆ ಬರುತ್ತೆ. ಎಷ್ಟು ತೊಂದರೆ ಕೊಡುತ್ತೆ, ಎಷ್ಟು ಜನರನ್ನ ಸೋಲಿಸುತ್ತೆ. ಕೆಲವರು ಒಮ್ಮೆಲೆ ಬಿದ್ದು ಹೋಗ್ತಾರೆ, ಮಾಯೆ ತಿಂದು ಬಿಡುತ್ತೆ, ನುಂಗ್ ಹಾಕ್ಬಿಡತ್ತೆ. ಬಲೆ ಸ್ವರ್ಗಕ್ಕೆ ಮಾಲೀಕರಾಗ್ತಾರೆ, ಆದ್ರೆ ಮಾಯೆಯಂತೂ ತಿನ್ನುತ್ತೆ ಇಲ್ಲಿ. ಅದರ ಹೊಟ್ಟೆಯಲ್ಲಿ ಬಿದ್ದಂತೆ. ಮಾಯೆಗೆ ವಶ ಆಗುವುದು ಅಂದ್ರೆ ಅರ್ಥ ಮಾಯೆಯ ಹೊಟ್ಟೆಯಲ್ಲಿ ಬಿದ್ದ ಹಾಗೆ. ಕೇವಲ ಬಾಲವಷ್ಟೇ ಉಳಿದಿದೆ, ಈಗ ಉಳಿದೆಲ್ಲವೂ ಅದರ ಒಳಗಿದೆ. ಇದಕ್ಕೆ ಕಸದ ಗುಂಡಿ, ಕೆಸರಿನ ಗುಂಡಿ ಎಂದು ಹೇಳಲಾಗುವುದು. ಎಷ್ಟೊಂದು ಜನ ಮಕ್ಕಳು ಕೆಸರಲ್ಲಿ ಬಿದ್ದಿದ್ದಾರೆ, ಸ್ವಲ್ಪನೂ ನೆನಪೇ ಇರುವುದಿಲ್ಲ, ತಂದೆಯನ್ನ ನೆನಪೇ ಮಾಡುವುದಿಲ್ಲ.
ಹೇಗೆ ಆಮೆ ಮತ್ತು ಭ್ರಮರಿಯ ಉದಾಹರಣೆ ಇದೆ, ಹಾಗೆಯೇ ತಾವು ಸಹ ಕೀಟಗಳಿಗೆ ಜ್ಞಾನದ ಬೂಬು ಮಾಡಿ ಹೇಗಿದ್ದ ಕೀಟಗಳನ್ನ ಹೇಗೆ ತಯಾರು ಮಾಡುತ್ತೀರಾ? ಒಮ್ಮೆಲೆ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೀರಾ? ಸನ್ಯಾಸಿಗಳು ಬಲೆ ಭ್ರಮರಿಯ ಉದಾಹರಣೆ ಕೊಡುತ್ತಾರೆ, ಆದರೆ ಅವರು ಬೂಬು ಮಾಡಿ ಯಾರನ್ನಾದರೂ ಪರಿವರ್ತನೆ ಮಾಡುತ್ತಾರೆಯೇ? ಇಲ್ಲ. ಸಂಗಮ ಯುಗದಲ್ಲಿಯೇ ಪರಿವರ್ತನೆ ಆಗುತ್ತೀರಾ. ತಾವು ಈ ಸಂಗಮ ಯುಗದಲ್ಲಿ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಆದ್ದರಿಂದ ಯಾರು ವಿಕಾರಿ ಮನುಷ್ಯರಾಗಿದ್ದಾರೆ ಅವರನ್ನು ನೀವು ಕರೆಯುತ್ತೀರಾ, ಬನ್ನಿ ಜ್ಞಾನ ತಿಳ್ಕೊಳ್ಳಿ ಅಂತ ಕರೆದು ಅವರನ್ನು ಕೂಡ ಪವಿತ್ರರನ್ನಾಗಿ ಮಾಡುವ ಪ್ರಯತ್ನ ಮಾಡುತ್ತೇವೆ. ಕೀಟಗಳಲ್ಲಿಯೂ ಸಹ ಕೆಲವರು ಭ್ರಮರಿಗಳಾಗಿರುತ್ತಾರೆ. ಹೇಗೆ ದೀಪದ ಬಳಿ ಪತಂಗಗಳು ಬರುತ್ತವೆ, ಕೆಲವು ಪತಂಗಗಳು ಸುತ್ತಾಕಿ ಸಮರ್ಪಣೆ ಆಗುತ್ತೆ, ಇನ್ ಕೆಲವು ಪತಂಗಗಳು ಸುತ್ತ ಹಾಕಿ ಹೊರಟೋಗುತ್ತೆ. ಹಾಗೆಯೇ ಇಲ್ಲಿಯೂ ಕೂಡ ಕೆಲವರು ತಿಳ್ಕೊಳ್ತಾರೆ, ಪೂರ್ತಿ ಸಮರ್ಪಣೆ ಆಗ್ತಾರೆ, ಇನ್ ಕೆಲವರು ತಿಳ್ಕೊಳ್ತಾರೆ, ಸುತ್ತ ಹಾಕಿ ಸ್ವಲ್ಪ ಅಲ್ಪ ಕೇಳಿ ಹೊರಟು ಹೋಗ್ತಾರೆ. ಬಾಬಾ ಹೇಳ್ತಾರೆ, ಇನ್ನು ಕೆಲವರು ಕೇಳ್ತಾರೆ, ಅರ್ಧಂಬರ್ಧ ಹೊರಟೋಗ್ತಾರೆ. ತಂದೆ ಇದನ್ನು ಸಹ ಬಹಳ ನೋಡಿದ್ದಾರೆ. ಇಲ್ಲಿ ಕೆಲವರು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡ್ತಾರೆ, ಜ್ಞಾನದ ರೆಕ್ಕೆಗಳನ್ನ ಧಾರಣೆ ಮಾಡಿಕೊಳ್ಳುತ್ತಾರೆ. ಕೆಲವರನ್ನಂತೂ ಮಾಯೆ ಅರ್ಧದಲ್ಲಿಯೇ ಹಿಡ್ಕೊಂಡ್ಬಿಡತ್ತೆ, ಆಗ ಅವರು ಅರ್ಧಂಬರ್ಧವಾಗಿಯೇ ಉಳಿಯುತ್ತಾರೆ. ಅಂದಾಗ ಈ ಉದಾಹರಣೆ ಈ ಸಮಯದ್ದಾಗಿದೆ. ಆಶ್ಚರ್ಯವಾಗುತ್ತೆ ಅಲ್ವಾ? ಭ್ರಮರಿ ಕೀಟವನ್ನ ತೆಗೆದುಕೊಂಡು ಬಂದು ತನ್ನ ಸಮಾನ ಮಾಡಿಕೊಳ್ಳುತ್ತದೆ. ಇದೊಂದೇ ಆಗಿದೆ ಅನ್ಯ ಕೀಟಗಳನ್ನ ತನ್ನ ಸಮಾನ ಮಾಡಿಕೊಳ್ಳುವುದು. ಎರಡನೆಯದಾಗಿ ಸರ್ಪದ ಉದಾಹರಣೆಯನ್ನ ಕೊಡುತ್ತಾರೆ. ಸತ್ಯಯುಗದಲ್ಲಿ ಸಾಕ್ಷಾತ್ಕಾರ ಆಗತ್ತೆ. ಈಗ ಈ ಶರೀರ ಬಿಡುತ್ತೀವಿ, ಮತ್ತೆ ಶರೀರದಿಂದ ಹೊರಬಂದು ಮತ್ತೊಂದು ಗರ್ಭ ಮಹಲಿನಲ್ಲಿ ಶರೀರದಲ್ಲಿ ಪ್ರವೇಶ ಮಾಡ್ತಾರೆ, ಮತ್ತೊಂದು ದೇಹದಲ್ಲಿ ಪ್ರವೇಶ ಮಾಡ್ತಾರೆ. ಇದು ಸಹ ಒಂದು ಉದಾಹರಣೆ ಕೊಡ್ತಾರೆ. ಗರ್ಭ ಮಹಲಲ್ಲಿ ಕುಳಿತಿದ್ದರೂ ಅವರಿಗೆ ಹೊರಬರಲು ಮನಸ್ಸೇ ಇರಲಿಲ್ಲ, ಆದರೂ ಸಹ ಅವಶ್ಯವಾಗಿ ಹೊರಬರಬೇಕಾಯಿತು ಎಂದು. ಈಗ ತಾವು ಮಕ್ಕಳು ಸಂಗಮ ಯುಗದಲ್ಲಿದ್ದೀರಾ, ಜ್ಞಾನದಿಂದ ಈ ರೀತಿ ಪುರುಷೋತ್ತಮರಾಗುತ್ತೀರಾ. ಭಕ್ತಿಯನ್ನಂತೂ ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ. ಅಂದಾಗ ಯಾರು ಜಾಸ್ತಿ ಭಕ್ತಿ ಮಾಡ್ತಾರೆ ಅವರೇ ಬಂದು ನಂಬರ್ ವಾರಾಗಿ ಪುರುಷಾರ್ಥದನುಸಾರ ಪದವಿಯನ್ನ ಪಡೆಯುತ್ತಾರೆ. ಈಗ ತಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಬಾಕಿ ಶಾಸ್ತ್ರಗಳ ಜ್ಞಾನ ಯಾವುದೇ ಜ್ಞಾನ ಅಲ್ಲ, ಅದಂತೂ ಭಕ್ತಿಯಾಗಿದೆ. ಅದರಿಂದ ಯಾರ ಸದ್ಗತಿ ಆಗುವುದಿಲ್ಲ. ಸದ್ಗತಿ ಎಂದರೆ ವಾಪಸ್ ಮನೆಗೆ ಹೋಗುವುದಾಗಿದೆ. ಮನೆಗೆ ಯಾರೂ ವಾಪಸ್ ಹೋಗುವುದಿಲ್ಲ. ಸ್ವಯಂ ತಂದೆಯೇ ಹೇಳುತ್ತಾರೆ, ಭಕ್ತಿಯಲ್ಲಿ ನನ್ನ ಜೊತೆ ಯಾರೂ ಮಿಲನ ಮಾಡುವುದಿಲ್ಲ.
ಓದಿಸುವವರು ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುವವರು ಬೇಕು ಅಲ್ವಾ? ತಂದೆಗೆ ಎಷ್ಟು ಗಮನವಿರುತ್ತದೆ. 5000 ವರ್ಷಗಳಲ್ಲಿ ತಂದೆ ಒಂದೇ ಬಾರಿ ಬಂದು ಓದಿಸುತ್ತಾರೆ. ತಾವು ಪದೇ ಪದೇ ನನ್ನ ಆತ್ಮನಾಗಿದ್ದೇನೆ ಎಂಬುದನ್ನು ಮರೆತು ಹೋಗುತ್ತೀರಾ. ನಾವಾತ್ಮರಿಗೆ ಓದಿಸಲು ತಂದೆ ಬಂದಿದ್ದಾರೆ ಎಂಬ ಮಾತನ್ನ ಒಮ್ಮೆಲೆ ಪಕ್ಕಾ ಮಾಡಿಕೊಳ್ಳಬೇಕು. ಇದಕ್ಕೆ ಆಧ್ಯಾತ್ಮಿಕ ಜ್ಞಾನ ಎಂದು ಹೇಳಲಾಗುವುದು. ಪರಮಾತ್ಮ ತಂದೆ ನಾವಾತ್ಮರಿಗೆ ಜ್ಞಾನ ಕೊಡುತ್ತಾರೆ. ಸಂಸ್ಕಾರ ಆತ್ಮನಲ್ಲಿಯೇ ಇರುವುದು. ಶರೀರವಂತೂ ಸಮಾಪ್ತಿಯಾಗುವುದು, ಆದರೆ ಆತ್ಮ ಅವಿನಾಶಿಯಾಗಿದೆ. ಈ ಬ್ರಹ್ಮ ಬಾಬರವರ ಭ್ರುಕುಟಿ ಶಿವ ತಂದೆ ಸದ್ಗುರುವಿನ ದರ್ಬಾರ್ ಆಗಿದೆ. ಈ ಬ್ರಹ್ಮ ಬಾಬಾರವರಿಗೂ ಸಹ ದರ್ಬಾರ್ ಆಗಿದೆ. ಬ್ರಹ್ಮ ಬಾಬರವರ ಆತ್ಮನಿಗೂ ಸಹ ಮತ್ತೆ ಸದ್ಗುರುವು ಸಹ ಬಂದು ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಇದಕ್ಕೆ ರಥ ಎಂದು ಹೇಳಲಾಗುವುದು, ದರ್ಬಾರ್ ಎಂದು ಹೇಳಲಾಗುವುದು. ತಾವು ಮಕ್ಕಳು ಶ್ರೀಮತದಂತೆ ಸ್ವರ್ಗದ ಬಾಗಿಲನ್ನು ತೆರೆಯುತ್ತಿದ್ದೀರಾ. ಎಷ್ಟು ಚೆನ್ನಾಗಿ ಓದುತ್ತೀರಾ ಅಷ್ಟು ಚೆನ್ನಾಗಿರುವ ಅಂದರೆ ಶ್ರೇಷ್ಠ ಪದವಿಯನ್ನ ಸತ್ಯಯುಗದಲ್ಲಿ ಪಡೆದುಕೊಳ್ಳುತ್ತೀರಾ. ಅಂದಾಗ ವಿದ್ಯಾಭ್ಯಾಸ ಮಾಡಬೇಕು ಅಲ್ವಾ? ಶಿಕ್ಷಕರ ಮಕ್ಕಳಂತೂ ಬಹಳ ಬುದ್ಧಿವಂತರಾಗಿರುತ್ತಾರೆ, ಆದರೆ ಮನೆಯ ನೀರಿಗೆ ಬೆಲೆ ಇರುವುದಿಲ್ಲ ಎಂದು ಹೇಳಲಾಗತ್ತೆ. ಬಾಬರವರು ನೋಡಿದ್ದಾರೆ, ಇಡೀ ನಗರದ ಕೊಳಕೆಲ್ಲವೂ ಗಂಗೆಯಲ್ಲಿ ಬೀಳುತ್ತದೆ. ಅಂದಾಗ ಅದಕ್ಕೆ ಪತಿತ ಪಾವನಿ ಎಂದು ಹೇಳುತ್ತಾರ? ಇಲ್ಲ. ಮನುಷ್ಯರ ಬುದ್ಧಿ ನೋಡಿ ಹೇಗಾಗಿದೆ. ದೇವಿಯರನ್ನ ಶೃಂಗಾರ ಮಾಡಿ ಪೂಜೆ ಮಾಡಿ ನಂತರ ಮುಳುಗಿಸ್ಬಿಡುತ್ತಾರೆ. ಕೃಷ್ಣನನ್ನು ಸಹ ಮುಳುಗಿಸ್ತಾರೆ ಅಲ್ವಾ? ಅದು ಬಹಳ ಅಗೌರವದಿಂದ ಮುಳುಗಿಸುತ್ತಾರೆ. ಬಂಗಾಳದ ಕಡೆ ಮುಳುಗಿಸ್ತಾರೆ. ಅದು ಮೂರ್ತಿಯ ಮೇಲೆ ಕಾಲಿಟ್ಟು ಮುಳುಗಿಸ್ತಾರೆ, ತುಳಿದು ಮುಳುಗಿಸ್ತಾರೆ. ಬಂಗಾಳದಲ್ಲಿ ಮೊದಲು ಈ ನಿಯಮವಿತ್ತು, ಯಾರಾದ್ರೂ ಶರೀರ ಬಿಡುವ ಸಂದರ್ಭದಲ್ಲಿದ್ದರೆ, ಶರೀರ ಬಿಡ್ತಿದ್ದಾರೆ ಅಂತ ಅನ್ನಿಸ್ದಾಗ ಅಲ್ಲಿ ಗಂಗಾ ತಟದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಅಲ್ಲಿ ನೀರಲ್ಲಿ ಹಾಕ್ಬಿಟ್ಟು ಹರಿಬೋಲ್ ಹರಿಬೋಲ್ ಅಂತ ಬಾಯಲ್ಲಿ ನೀರಾಕ್ತಾ ಇದ್ರು. ಈ ರೀತಿ ಪ್ರಾಣವನ್ನ ತೆಗೀತಾ ಇದ್ರು. ವಂಡರ್ ಅಲ್ವಾ? ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಹತ್ತುವುದು ಇಳಿಯುವುದು ಈ ಜ್ಞಾನ ಇದೆ. ಅಂದ್ರೆ ಸತ್ಯುಗಕ್ಕೂ ಹೋಗ್ತೀವಿ ಮತ್ತೆ ಕಲಿಯುಗದಲ್ಲಿ ಬರ್ತೀವಿ. ಬಾಬಾ ಹೇಳ್ತಾರೆ ಮಕ್ಕಳ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಈ ಏರಿಳಿತ ಆಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು.
ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನೇ ಕೇಳಬೇಕು ಮತ್ತು ನಿರ್ಣಯ ಮಾಡಬೇಕು, ಇದು ಸರಿ ಇದೆಯೇ ಎಂದು. ಸರಿಯನ್ನು ನೆನಪು ಮಾಡಬೇಕು. ಅನ್ರೈಟಿಯಸ್ ಮಾತುಗಳನ್ನು ಕೇಳಲೂಬಾರದು, ಹೇಳಲೂಬಾರದು, ನೋಡಲೂಬಾರದು. ಎರಡನೇ ಪಾಯಿಂಟು, ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಓದಿ ತಮ್ಮನ್ನು ತಾವು ರಾಜರಿಗೂ ರಾಜರನ್ನಾಗಿ ಮಾಡಿಕೊಳ್ಳಬೇಕು. ಈ ಹಳೆಯ ಶರೀರ ಮತ್ತು ಹಳೆಯ ಪ್ರಪಂಚದಲ್ಲಿ ತಮ್ಮನ್ನು ತಾವು ಟೆಂಪ್ರವರಿ ಎಂದು ತಿಳಿದುಕೊಳ್ಳಬೇಕು. ವರದಾನ, ಏಕಾಗ್ರತೆಯ ಶಕ್ತಿಯಿಂದ ಪರವಶ ಸ್ಥಿತಿಯನ್ನು ಪರಿವರ್ತನೆ ಮಾಡುವಂತಹ ಅಧಿಕಾರಿ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಬ್ರಾಹ್ಮಣರು ಎಂದರೆ ಅರ್ಥ ಅಧಿಕಾರಿ ಆತ್ಮಗಳು ಎಂದಿಗೂ ಯಾರಿಗೂ ಪರವಶ ಆಗುವುದಿಲ್ಲ. ತಮ್ಮ ಬಲಹೀನ ಸ್ವಭಾವ ಸಂಸ್ಕಾರಗಳಿಗೂ ಕೂಡ ವಶವಾಗುವವರಲ್ಲ. ಏಕೆಂದರೆ ಸ್ವಭಾವ ಅಂದರೆ ಅರ್ಥ ಸ್ವಪ್ರತಿ ಮತ್ತು ಸರ್ವರ ಪ್ರತಿ ಆತ್ಮಿಕ ಭಾವವಿದೆ ಅಂದಾಗ ಬಲಹೀನ ಸ್ವಭಾವಕ್ಕೆ ವಶವಾಗುವುದಿಲ್ಲ. ಮತ್ತು ಅನಾದಿ ಆದಿ ಸಂಸ್ಕಾರಗಳ ಸ್ಮೃತಿಯಿಂದ ಬಲಹೀನ ಸಂಸ್ಕಾರವೂ ಸಹ ಸಹಜವಾಗಿ ಪರಿವರ್ತನೆ ಆಗುವುದು. ಏಕಾಗ್ರತೆಯ ಶಕ್ತಿ ಪರವಶ ಸ್ಥಿತಿಯನ್ನ ಪರಿವರ್ತನೆ ಮಾಡಿ ಮಾಲೀಕತನದ ಸ್ಥಿತಿಯ ಆಸನದಲ್ಲಿ ಸ್ಥಿತ ಮಾಡುವುದು. ಸ್ಲೋಗನ್, ಕ್ರೋಧ ಜ್ಞಾನಿತು ಆತ್ಮನಿಗಾಗಿ ಮಹಾಶತ್ರುವಾಗಿದೆ. ಓಂ ಶಾಂತಿ.